ಪ್ರೈಸ್ ಕೊಡ್ತೀನಿ ನಿಮಗೆ. ನೀವು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ, ನಾನು ನೋಡ್ತಾ ಇದ್ದೀನಿ, ನೀವು ಮಾತಾಡ್ತಾ ಇದ್ದೀರಿ. ಇವಾಗ ಡಾಕ್ಟರ್ ಏನ್ ಹೇಳಿದ್ರೆ ಅದು ಹೇಳಿದ್ರೆ 10,000 ಇಲ್ಲ ಇವಾಗ ಕೊಡ್ತೀನಿ ಪ್ರೈಸ್. ಹೇಳ್ತೀರಾ? ಇಲ್ಲ, ಇವಾಗ ಕೊಡ್ತೀನಿ, ಮಾತಾಡಿ. ಡಾಕ್ಟರ್ ಹೇಳಿದ ನಮಗೋಸ್ಕರ, ನಮ್ಮ ಆರೋಗ್ಯಕ್ಕೋಸ್ಕರ. ನಾನು ಇನ್ನೊಂದು ಊರಲ್ಲಿ ವಿರೂಪಾಕ್ಷಿ ಶಾಲೆಯಲ್ಲಿ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ ಅಂತ ಇನ್ನೊಂದು ಸ್ಕೂಲಲ್ಲಿ ಹೋಗಿರ್ಬೇಕು. ಆವಾಗ ಇರೋದು ಈ ರೋಟರಿ ಅಂದ್ರೆ ಹಂಗೆ, ಇಲ್ಲಿಂದ ಇನ್ನೊಂದ್ ಕಡೆ, ಇನ್ನೊಂದ್ ಕಡೆ, ಇನ್ನೊಂದ್ ಕಡೆ ಹೋಗೋದು. ನನ್ನ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಇದು ಮಾಡಿದ್ರೆ ಅಂತ ಇನ್ನೊಂದು ಸ್ಕೂಲಲ್ಲಿ ಹೋಗ್ಬೇಕು. ಹೌದಾ? ಇರ್ತೀರಾ? ಓಕೆ. ವೇದಿಕೆ ಮೇಲೆ ಆಸೀನರಾದಂತ ಮಾಜಿ ಅಧ್ಯಕ್ಷರಾದ PS Ramesh ಅವರು, ಅದೇ ರೀತಿ ಇನ್ನೊಬ್ಬ ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ನೂರು ಅರುಣ್ ಕುಮಾರ್ ಅವರೇ, ಅದೇ ರೀತಿ ರೋಟರಿ ಸದಸ್ಯರಾದ DV Chandrashekhar ಅವರೇ ಮತ್ತು ಮುಳಬಾಗಿಲು ರೋಟರಿ ಸದಸ್ಯರಾದ R Shankar ಅವರೇ, ಅದೇ ರೀತಿ ನಮ್ಮ ಸದಸ್ಯರಾದ ರಾಜೇಂದ್ರ ಅವರೇ, ಇನ್ನ ನಮ್ಮ ಹಿರಿಯ ರೋಟರಿಯಲ್ಲಿ ಹಿರಿಯರಾದ ಸುದರ್ಶನ್ ಅವರೇ, ಅದೇ ರೀತಿ ನಮ್ಮ ರೋಟರಿ ಕಾರ್ಯದರ್ಶಿಯಾದ ಶ್ರೀನಿವಾಸ್ ರೆಡ್ಡಿ ಅವರು ಮತ್ತು ಮೆಡಿಕಲ್ ಕಾಲೇಜಿನ ವೈದ್ಯಕೀಯ ಸಿಬ್ಬಂದಿಯವರು ಮತ್ತು ಎಲ್ಲ ಅಧಿಕಾರಿಗಳು, ಅದೇ ರೀತಿ ವಿರೂಪಾಕ್ಷಿ ಶಾಲೆಯ ಅದೇ ರೀತಿ ಊರಿನ ಗ್ರಾಮಸ್ಥರು, ಹಿರಿಯರು, ಅದೇ ರೀತಿ ನನ್ನ ಮುದ್ದಿನ ಮಕ್ಕಳು, ಅದೇ ರೀತಿ ಪತ್ರಕರ್ತರು ಮತ್ತು ಮೀಡಿಯಾದವರು, ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ಕಾರ್ಯಕ್ರಮವನ್ನು ವಿರೂಪಾಕ್ಷಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಯಾಕಂದ್ರೆ ನಾನು ಇದು ಕೊರೋನಾ ಟೈಮಲ್ಲಿ ಒಂದು ವರ್ಷ ಅಧ್ಯಕ್ಷನಾಗಿದ್ದೆ. ಆವತ್ತು ಯಾವ ಕಡೆ ಹೋದ್ರು ನಾವು ಹೋದ್ರೂ ಅಷ್ಟೇ ಮನೆಗೆ ಹೋಗ್ತಾ ಇದ್ರು, ಯಾರು ಆಚೆ ಬರ್ತಾ ಇರ್ಲಿಲ್ಲ. ಅಂತ ಟೈಮಲ್ಲಿ ಒಂದು ವರ್ಷ ಕೂಡ ಆದ್ರೂ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ 1 ಲಕ್ಷ ಮಾಸ್ಕ್ ಕೊಟ್ಟಿದ್ದೀವಿ. ಎಲ್ಲ ಕೊರೋನಾ ಐಟಮ್ ಏನ್ ಬೇಕೋ ಎಲ್ಲ ಯಾವ್ದು ಯಾವ ಕಡೆನೂ ಬೇಕಾದ್ರೆ ಅಲ್ಲಿ ಹೋಗಿ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ನಾನು ಮಾಡಿದ್ದೀನಿ ಅಂತೇಳಿ ನಮ್ಮ ರೋಟರಿಯ ಎಲ್ಲಾ ಸದಸ್ಯರುಗಳು ಆವತ್ತು ಕೊರೋನಾದಲ್ಲಿ ಮಾಡಿದ್ದು ಒಳ್ಳೆ ಕೆಲಸ ಆಯ್ತು. 30 ಪಂಚಾಯತ್ ಇದೆ ನಮ್ಮ ತಾಲೂಕಲ್ಲಿ, 30 ಪಂಚಾಯತ್ ಇದೆ. ಎಲ್ಲ ಪಂಚಾಯತ್ ಅಲ್ಲಿ 30 ಪಂಚಾಯತ್ ಅಲ್ಲಿನೂ ಹೆಲ್ತ್ ಕ್ಯಾಂಪ್ ಅನ್ನು ಉಚಿತವಾಗಿ ಮಾಡೋ ಒಂದು ಕಾರ್ಯಕ್ರಮ ಮಾಡೋಣಂತ ಮೊದಲನೇದಾಗಿ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜಿಸಿದ್ದೇವೆ. ಅದಕ್ಕೆ ಎಲ್ಲ ನಮ್ಮ ರೋಟರಿನ ಸದಸ್ಯರು ನಮ್ಮ ಜೊತೆಯಲ್ಲಿದ್ದು ಇದಕ್ಕೆ ಜೊತೆಯಲ್ಲಿ ಇರ್ಬೇಕಂತೇಳಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಏನು ಈ ಡೆಂಗು ಎಲ್ಲ ಇದೆ, ಅದಕ್ಕೆ ನಮ್ಮ ಡಾಕ್ಟರ್ ಹೇಳ್ತಾರೆ ಯಾವ ತರ ನಡ್ಕೊಂಡು ಹೋಗ್ಬೇಕು, ಯಾವ ತರ ಇರ್ಬೇಕಂತ. ಅದು ಒಳ್ಳೇದಾಯ್ತು. ಹೆಲ್ತ್ ಕ್ಯಾಂಪ್ ಅಂದ್ರೆ ಏನಂದ್ರೆ, ನಾನು ಮೊದಲನೇದಾಗಿ ಟೊಮಾಟೊ ಮಾರ್ಕೆಟ್ ಅಲ್ಲಿ ಮಾಡಿಸ್ದೆ. ಇದು ಏನು ನೋವ್ತಾ ನೋವ್ತಾ ಅಂತಂದ್ರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಕೊಡ್ತಾ ಇದ್ರು. ಅದು ಚೆಕ್ ಮಾಡಿದ್ರೆ ಗೊತ್ತಾಯ್ತು ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ. ಇವತ್ತು ಆ ತರ ನಾವು ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಹಾಸ್ಪಿಟಲ್ ಹೋದ್ರೆ 4,000 5,000 ಆಗುತ್ತೆ. 4,000 5,000 ಆವಾಗ ನಾವು ಖರ್ಚು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮನೆ ಭಾಗಕ್ಕೆ ಬಂದಿದೆ, ನಮ್ಮೂರಿಗೆ ಬಂದಿದೆ. ಇಲ್ಲಿ ಇನ್ನ ನಮ್ಗೆ ಏನೇನೇ ಇದೆ ಪ್ರಾಬ್ಲಮ್ ಇದೆ, ನಿಧಾನ ಕೂತ್ಕೊಂಡು ಅವ್ರ ಹತ್ರ ಚರ್ಚೆ ಮಾಡ್ಕೋಬಹುದು. ಅಲ್ಲೇ ಹಾಸ್ಪಿಟಲ್ ಆದ್ರೆ ನೋಡ್ತಾರೆ, ಕಂಪ್ಯೂಟರ್ ಹೋದ್ರೆ ಕಳಿಸ್ತಾ ಇರ್ತಾರೆ. ಇಲ್ಲಾಂದ್ರೆ ನಮ್ ಜೊತೆಯಲ್ಲಿ ಇರ್ತಾರೆ, ನಮ್ಗೆ ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಕೇಳ್ತಾರೆ, ಮಾಡ್ತೀವಿ. ಈ ತರ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ. ನಮ್ಗೆ ಯಾವ್ದಾರ ಪ್ರಾಬ್ಲಮ್ ಇದ್ರೆ ಆ ಪ್ರಾಬ್ಲಮ್ ಗೊತ್ತಾಗುತ್ತೆ. ಅಲ್ಲಿಂದ ಒಂದು ಟ್ಯಾಬ್ಲೆಟ್ ಏನೋ ಮೆಡಿಸಿನ್ ಕೊಡ್ತಾರೆ, ನಮ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ನಮ್ಗೆ ಗೊತ್ತಾಗದೇ ಇರುವಂತ ಒಂದು ಆರೋಗ್ಯದಲ್ಲಿ ಏರ್ಪೇರಾಗಿರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಂದು ಮಿನಿಮಮ್ 6 ತಿಂಗಳಿಗೆ ಒಂದ್ಸಲ ಅದನ್ನು ಚೆಕಪ್ ಮಾಡ್ಕೋ, ಹೆಲ್ತ್ ಚೆಕಪ್ ಮಾಡ್ಕೋಬೇಕು. ನೋಡಿ, ಹಿರಿಯರೆಲ್ಲರೂ ಬಂದು ಊರಿನ ಗ್ರಾಮಸ್ಥರೆಲ್ಲ ಒಂದು ಚೆಕ್ ಮಾಡ್ಕೊಂತಾರೆ. ನೀವು ಮಕ್ಕಳೆಲ್ಲ ನೀವು ನೋಡ್ಕೋಬೇಕು. ಅವ್ರ ತಲೆ ನೋವ್ತಾ ಇದೆ ಅಂದ್ರೆ ಅವ್ರಿಗೊಂದು ಫಿಕ್ಸ್ ಕೊಡ್ತಾರೆ ಬೇಕಾದ್ರೆ. ಅವ್ರು ಅದಕ್ಕೆ ಯಾವ ತರ ನೋಡ್ಬೇಕು ಅಂತ ಅವ್ರು ಹೇಳ್ತಾರೆ. ಆ ತರ ನಾವು ಮಾಡ್ಬೇಕು. ಅದೇ ರೀತಿ ಮನೆ ಕಡೆ ಸ್ವಚ್ಛವಾಗಿರ್ಬೇಕು, ಸ್ವಚ್ಛ ಆಗಿರ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಅಲ್ಲಿ ಹದಿನೈದು ಡೆಂಗು ಅದೆಲ್ಲ ಯಾವುದೇ ಚಿಕನ್ ಗುನ್ಯಾ ಯಾವ್ದು ಬರಲ್ಲ. ಅದು ನಾವು ಮನೆ ಹತ್ರ ನೀಟಾಗಿರ್ಬೇಕು. ನಮ್ಮ ದೊಡ್ಡವ್ರು ಹೋಗಿರ್ಬೇಕು. ಡಾಕ್ಟರ್ ಹೇಳಿದ್ದಾರೆ, ಸ್ವಚ್ಛತೆ ಆಗಿಟ್ಕೋಬೇಕು, ಚೆನ್ನಾಗಿರ್ಬೇಕು ಮನೆ ಹತ್ರ, ಯಾವುದೇ ಒಂದು ಗಲೀಜು ಇಟ್ಕೋಬಾರ್ದು ಅಂತೇಳಿ ನೀವು ಅಲ್ಲಿ ಮನೆಯಲ್ಲಿ ಹೇಳಬೇಕು. ಅದೇ ರೀತಿ ನಾವು ಇದೇ ತರ ರೋಟರಿಯನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಸಮಾಜ ಸೇವೆ ಅಂದ್ರೆ ಸಮಾಜ ಸೇವೆ ಮಾಡೋದಕ್ಕನ್ನ ಏನಂದ್ರೆ ಈ ನಾಲ್ಕು ಜನ ಗೊತ್ತಾಗ್ಬೇಕು. ಕೆಲವರಂತಾರೆ ಸಮಾಜ ಸೇವೆ ಮಾಡಿದ್ರೆ ಏನಂತ, ಸಮಾಜ ಸೇವೆ ಮಾಡಿದ್ರೆ ಇನ್ನೊಬ್ರು ಗೊತ್ತಾಗುತ್ತೆ, ಅವರು ಮಾಡ್ತಾರೆ ನೆಕ್ಸ್ಟ್. ಇವಾಗ ಏನೋ ಒಂದು ನಮ್ಮ ಸ್ಕೂಲಲ್ಲಿ ಬಂದು ಯಾವ್ದೋ ಕಂಪ್ಯೂಟರ್ ಡೆಸ್ಕ್ ಯಾವ್ದೋ ಒಂದು ಕೊಟ್ಟಾಗ ಈ ಊರಿನ ಗ್ರಾಮಸ್ಥರು ಹೆಚ್ಚಿನ ಅಧಿಕಾರನ ಇರ್ತಾರೆ ಅಧಿಕಾರದಲ್ಲಿ, ಅವ್ರಿಗೂ ಅನ್ಸುತ್ತೆ, "ಏ, ನಾವು ನಮ್ಮೂರಲ್ಲಿ ಹೋಗಿ ಮಾಡೋಣ, ನಮ್ಮೂರಲ್ಲಿ ಆದಷ್ಟು ನಾವು ಹೆಲ್ಪ್ ಮಾಡೋಣ." ಇದೇ ಸ್ಕೂಲಲ್ಲಿ ಓದಿರೋ ಸ್ಟೂಡೆಂಟ್ ಇರ್ತಾರೆ, ಇವಾಗ ಅಧಿಕಾರ ಆಗಿರ್ತಾರೆ, ಅವರು ಒಳ್ಳೆಯ ಒಂದು ಪೊಸಿಷನ್ ಇರ್ತಾರೆ. ಅವರು ಕೂಡ ಬಂದು ಈ ಸ್ಕೂಲ್ಗೆ ನಾನು ನನ್ನಿಂದ ಏನಾರ ಮಾಡೋಣ, ಬೇರೆ ಊರಿಂದ ಬಂದು ಇಲ್ಲಿ ಇಷ್ಟು ಇದು ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಮ್ಮೂರಲ್ಲಿ ನಾವು ಮಾಡೋಣ ಅಂತ ಅವ್ರಿಗೂ ಒಂದು ಒಳ್ಳೆ ಒಂದು ಕೆಲಸ ಆಗುತ್ತೆ ಮಾಡ್ಬೇಕಂತ ಹೇಳಿ. ಅದಕ್ಕೆ ಈ ರೋಟರಿಗೆ ಒಳ್ಳೆಯ ಒಂದು ಹೆಸರಿದೆ. ಹೆಸರಂದ್ರೆ ಎಲ್ಲಾ ಕಡೆನೂ ಸಮಾಜ ಸೇವೆ ತರ ರೋಟರಿ ಸೇವೆ, ಸಮಸ್ಯೆ ಸೇವೆ ಮಾಡ್ಕೊಡ್ತಾರೆ. ನಮ್ಮ ಇನ್ನ ನಮ್ಗೆ ಒಂದು ತಾಲೂಕಲ್ಲ, ಡಿಸ್ಟ್ರಿಕ್ಟ್ ಅಲ್ಲ, ಸ್ಟೇಟ್ ಎಲ್ಲ ಸಪೋರ್ಟ್ ಇರುತ್ತೆ ರೋಟರಿ ಇದಕ್ಕೆ. ಅದಕ್ಕೆಲ್ಲರೂ ಕೈಗೂಡಿಸಿ ಕೈಗೂಡಿಸಿ ಎಲ್ಲಾ ಪಂಚಾಯತ್ಗಳಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಅದೇ ರೀತಿ ಪರಿಸರವನ್ನು ಬೆಳೆಸ್ತೀವಿ. ಪರಿಸರನ ಬೆಳೆಸ್ಬೇಕು. ಪರಿಸರ ಬೆಳೆಸಿದಾಗ ನಾವು ಆರೋಗ್ಯ ಇರ್ತೀವಿ ಅಂತೇಳಿ ಅದಕ್ಕೋಸ್ಕರ ಪರಿಸರ ಬೆಳೆಸ್ಬೇಕು. ನಾವು ಇದನ್ನು ಮುಂದೆ ಓಡಿಸ್ಕೊಂಡು ಹೋಗ್ತೀವಿ. ಹೆಚ್ಚಿನ ರೀತಿಯಲ್ಲಿ ನಾನು ಸರ್ಕಾರಿ ಶಾಲೆಗಳಿಗೆ ಆದ್ಯತೆ ಕೊಡ್ತೀನಿ. ನಾನು ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ನಾನು ಜೊತೆ ಇರ್ತೀನಿ. ನಮ್ಮ ಕೈಯಲ್ಲಾದಷ್ಟು ನಾನು ಮಾಡ್ತೀನಿ. ಎಲ್ಲಾ ಶಾಲೆಗಳಿಗೆ ಹೋಗಿ ಭೇಟಿ ಕೊಡ್ತೀನಿ. ಎಲ್ಲಾ ಶಾಲೆಗಳಲ್ಲಿ ಏನಾದ್ರೂ ನಮ್ಮ ಕೈಲಾದಷ್ಟು ಮಾಡ್ತೀವಿ. ಅದಕ್ಕೋಸ್ಕರ ಈ ಸಲ ನನ್ನನ್ನ ಅಧ್ಯಕ್ಷರನ್ನು ಮಾಡಿದ ನಮ್ಮ ಕಾಲೇಜು ನಾಗರಾಜನ, ರವೀಂದ್ರನಾಥ್, PS Ramesh ಅವರು, ನಮ್ಮ ಎಲ್ಲ ಸಿಬ್ಬಂದಿಯವರು, ಅವರಿಗೆ ವಂದಿಸ್ತಾ ಈ ನಾಲ್ಕು ಮಾತ್ರ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣ ಕೂಡ ರೋಟರಿಯಲ್ಲಿ ಸದಸ್ಯರಾಗಿದ್ದಾರೆ. ಅದಕ್ಕೆ ನಮ್ಗಿನ್ನ ಕೈ ಬಲ ಇದು, ಯಾಕಂದ್ರೆ ನಮ್ಮ ಜೊತೆಯಲ್ಲಿ ಇರ್ತಾರೆ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಾನಿದ್ದೀನಿ, ನೀವು ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಜೊತೆ ಇರ್ತಾರೆ. ಅದೇ ಸಮೃದ್ಧಿ ಮಂಜಣ್ಣ ಕೂಡ ಇಲ್ಲಿ ನಮ್ಮ ರೋಟರಿ, ಮುಳಬಾಗಿಲು ರೋಟರಿ ಸಂಸ್ಥೆಯಲ್ಲಿ ಸದಸ್ಯರಾಗಿದ್ದಾರೆ. ಮುಂದಿನ ತಿಂಗಳು ಅವ್ರನ್ನ ಅಧ್ಯಕ್ಷರು ಮಾಡೋಣ ಅಂತ ಹೇಳಿ ಈ ನಾಲ್ಕು ಮಾತನ್ನು ಮಾತಾಡ್ತೀನಿ. ಜೈ ಹಿಂದ್.